ಬಿಟ್ಟವ್ರೆ ಈಗ. ಈಗ ಈ Ashwath Narayan R S S ಯಾವಾಗ ಅದೇಪ್ಪ ನೀನು ಡಾಕ್ಟರ್ ಆಗಿದ್ದವನು ನೀನು?
ಎರಡ್ ಸಾವಿರದ ಮೂರರಿಂದನೂ ನಾನಿದ್ದೀನಿ ಸರ್.
ಅಶ್ವಥ್ ಆಯ್ತು, ಅಶ್ವಥ್ ಅವರೇ,
ಕೂತ್ಕೊಳ್ಳಯ್ಯ, ನಂಗೆ ಗೊತ್ತಿಲ್ಲ ನನಗೆ.
ಎರಡ್ ಸಾವಿರದ ಮೂರು
ಏ ನಮ್ಮ ಏರಿಯಾದಲ್ಲಿ ನೀನು ಆಸ್ಪತ್ರೆ ಇಟ್ಟಿರೋದು, ಕೂತ್ಕೋ.
ಏಯ್, ನಾನು ಕೃಷ್ಣ ಗೌರ್ಮೆಂಟ್ ಇದ್ದಾಗ ನಮ್ ಜೊತೆ ಸೇರ್ಕೋಬೇಕು ಅಂತಿದ್ದವ್ ನೀನು.
ಯಾವಾಗ ಸರ್ ನಿಮ್ಮ ಹತ್ರ ಬಂದಿದ್ದೀನಿ, ಮಾತಾಡ್ಸಿದ್ದೀನಿ?
ಒಳ್ಳೆ ಕತೆ. ಕೃಷ್ಣ ಗೌರ್ಮೆಂಟ್ ಇದ್ದಾಗ
ಆಯ್ತು, ಮತ್ತೆ ನೋಡುವ. ಈಗ ಯಾಕೆ ಚರ್ಚೆ? ಈಗ ಉತ್ತರ
ನಿಮ್ಗೆ ಯಾವ ತರ
ನೀನು
ಮುಗಿಲಿ.
ಮಾತಾಡ್ಸಿದ್ದೀನಿ
ಸಿಂಡಿಕೇಟು ಸೆನೆಟು ಆಗ್ಬೇಕು, party office bearer ಆಗ್ಬೇಕು ಅಂತ ಬಂದಿದ್ದವ್ ನೀನು.
sir? Syndicate senate sir, syndicate senate ನಾನು ಗೆದ್ದಿರೋದು ಚುನಾವಣೆಯಲ್ಲಿ, ಸೆನೆಟ್ ಮೆಂಬರ್ ಆಗಿ ಗೆದ್ದಿರೋದು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ.
ಸುಮ್ನೆ ಆಯ್ ಆ ಓ ಬುಡಪ್ಪ, ಆಯ್ತು, ನೀಗ ಅಲ್ಲಿ ಇದ್ಯಾ ನೀನು ಆಮೇಲೆ.
ಯಾವತ್ತೂ ನಾಮಕ ನಮಗೆ ನೇಮಕ ಆಗಿರೋದು ಎಲ್ಲೂ ಇಲ್ಲ ಸರ್.
ಆಯ್ತು, ಈಗ ಉತ್ತರ ಮುಗಿಲಿದಲ್ಲಿ ಮತ್ತೆ ಚರ್ಚೆ ಮಾಡುವ.
ಅಯ್ಯೋ ಬಿಡು, ಆಯ್ತು ನೀನ್ ಬಿಡು.
ಯಾವತ್ತು ಎಲೆಕ್ಷನ್ ಮೂಲಕ ಬಂದಿರೋದು.
ಅಶ್ವಥ್ ಅವರೇ, ಏ ನೀವ್ ಯಾಕೆ ಪ್ರತಿಯೊಂದಕ್ಕೆ ಮಾತಾಡ್ತೀರಿ ಅಲ್ಲ?
ಯಾವತ್ತು ಸಂಘ ಶಾಖೆ
ರಾಜೇಶ್ ನಾಯ್ಕ್, ಪ್ರತಿ ಯಾಕೆ ಪ್ರತಿಯೊಂದಕ್ಕೆ ಮಾತಾಡ್ತೀರಿ? ಈಗ ವಿಚಾರಣೆ ಸ್ವಲ್ಪ ಕೂತ್ಕೊಳ್ಳಿ.
ಸರ್, ಯಾವತ್ತು ನಾನು ಚುನಾವಣೆ ಮೂಲಕ ಗೆದ್ದು ಬಂದಿರೋನು, ಯಾವತ್ತು ನೇಮಕ ಮಾಡಿಸ್ಕೊಂಡಿರೋನಲ್ಲ.
ಆಯ್ತು, ಈ ಸೆಷನ್ ಮುಗಿದ ನಂತರ ನಮ್ಮ ಕಚೇರಿಯಲ್ಲಿ ಇಬ್ಬರು ಕೂತ್ಕೊಂಡು ನಾವು ಚರ್ಚೆ ಮಾಡುವ. ಬನ್ನಿ ಕೂತ್ಕೊಳ್ಳಿ ಈಗ.
ನೀವೇನ್ ಸಹಾಯ ಮಾಡ್ರಿ ಅಂತಾನೂ ಗೊತ್ತಿದೆಯಲ್ವ ಸರ್?
ಅಶ್ವಥ್ ಅವರೇ, ಅಶ್ವಥ್, ಈಗ ಉತ್ತರ ಬಿಟ್ಟು ಬೇರೆ ಏನೋ ಯಾರಿಗ ಚರ್ಚೆ ಮಾಡಬೇಕಿದ್ದಲ್ಲಿ ದಯವಿಟ್ಟು ನನ್ನ ಕಚೇರಿ ಮತ್ತು ಟೀ ರೂಮ್ ಯಾವಾಗಲೂ ಓಪನ್ ಇದೆ. ರಾತ್ರಿ ಹನ್ನೆರಡು ಗಂಟೆ ತನಕ ಕೂತ್ಕೊಂಡು ನಾವು ಚರ್ಚೆಯಲ್ಲಿ ಮಾಡೋದು ಅವಕಾಶ ಕಲ್ಪಿಸು.
ಈಗ ಮಾನ್ಯ ಅಧ್ಯಕ್ಷರೇ ಉತ್ತರ ಕೊಟ್ಬಿಡ್ತೀನಿ, ಆ ಇನ್ನೊಂದು ಅರ್ಧ ಗಂಟೆ ಒಳಗಡೆ ಮುಗಿಸ್ಬಿಡ್ತೀನಿ.
ಓಕೆ, ಉತ್ತರ ಕಂಪ್ಲೀಟ್. ಎಸ್, ತೊಂದರೆ ಯಾರು?
ಆಮೇಲೆ ಬಜೆಟ್ ಮೇಲೆ ಮಾತಾಡುವಾಗ ಡೀಟೈಲ್ ಆಗಿ ಮಾತಾಡ್ತೀನಿ. ಯಾಕೋ ಮೂಡು ನಿಮ್ದು ಸರಿ ಇಲ್ಲ, ನಮ್ದು ಸರಿ ಇಲ್ಲ. ನಾನು I don't believe in ಗಳಿಗೆ, ಇವರೆಲ್ಲ ನಂಬೋದಿಲ್ಲ. ಇವ್ರು ಯಾರ ಹೇಳಿದ್ರಲ್ಲ,
ಸುನೀಲ್ ಹಾ ರಘುನಾಥ್ ಉರ್ಲಿ ದಯಮಾಡಿ ಚಾಲ್ಬೋದು.
ರೇವಣ್ಣ ಇಲ್ಲ.
ಅಲ್ಲ ಸರ್, ನಿಮ್ ತಾಳ್ಮೆ ಮೆಚ್ಚಬೇಕು ಸರ್, ನಿಮ್ ತಾಳ್ಮೆ ಮೆಚ್ಚಬೇಕು.
ಆ
ಬೆಳಗ್ಗೆಂದನು ಆ ಯಾವುದಕ್ಕೆ ಗಟ್ಟಿಯಾಗಿ ನೀವೇನ್ ಹೇಳ್ಬೇಕು ಅದು ಗಟ್ಟಿಯಾಗಿ ಕೂತ್ಕೊಂಡು ಬೆಳಗ್ಗೆಂದನು ಕಾದು ಕೂತು ಮುಖ್ಯಮಂತ್ರಿಗಳು ತಾಳ್ಮೆಯಿಂದ
ಲಾಸ್ಟಿಗೆ ಮೆಚ್ಚಿದ್ರೆ ಆಗ್ತದೆ ಇಷ್ಟೆಲ್ಲ ಮಾತಾಡಿಕೊಂಡು. ಕೂತ್ಕೊಳ್ಳಿ ಅಶ್ವಥ್ ಅವರೇ, ಅಶ್ವಥ್ ಅವರೇ, ಅಶ್ವಥ್, ನೀವೆಲ್ಲ ಮಾತಾಡಿ ಮಾತಾಡಿ ಲಾಸ್ಟಿಗೆ ಮೆಚ್ಚಿದ್ರೆ ಏನು ಪ್ರಯೋಜನ ಇಲ್ಲ. ಈಗ ಕೂತ್ಕೊಳ್ಳಿ, ಈಗ ಒಮ್ಮೆ
ತಾಳ್ಮೆ ಮತ್ತೆ ಈಗ ಕಳ್ಕೊಳ್ತಾ ಇದ್ದಾರೆ.
ಈಗ
ಕೂತ್ಕೊಳ್ಳಿ ನೀವು.
ಅಲ್ಲ ಅಶ್ವಥ್ ನಾರಾಯಣ ಅವರೇ, ನೀವೇನು ವಿರೋಧ ಪಕ್ಷದ ನಾಯಕರಾಗಲ್ ಬಿಡ್ರಿ.
ನಾನು I can't become in Ashwath Narayana. Ashwath Narayan ತರ ಜೋಶಿಂದ ಮಾತಾಡಕ್ಕಾಗಲ್ಲ ನಾನು. I am ಅದು ವಿರೋಧ ಪಕ್ಷದ ನಾಯಕನಾಗಿದ್ದಾಗ, ವಿರೋಧ ಪಕ್ಷದ ನಾಯಕನಾಗಿ, not as a chief minister, not as a chief minister.
ಹೌದು ಸರ್. ಕದ ಕದನೆ ಹೆಂಗ್ ಓದಿದ್ದೀರ ಇವತ್ತು ಸಿನಿಮಾ ಇದೆ ಸರ್,
ತೊಡೆ ತಟ್ಟಲಿಲ್ಲ, ತೋಳ್ ತಟ್ಟಿದ್ದು.
ಅದು ಕದನೆ ಓದ್ಬಿಟ್ರಿ ಸರ್.
ಏ ತೋಳ್ ತಟ್ಟಿದ್ದು, ತೊಡೆ ತಟ್ಟಲಿಲ್ಲ, ತೋಳ್ ತಟ್ಟಿದೆ.
ಆಯ್ತು
ಆ ಶಂಕರ್ ಬಿದ್ರಿ ಅವರು ಅವರು ಡ್ರೆಸ್ ಮೇಲೆ ಇಲ್ಲ ಅಸೆಂಬ್ಲಿಗೆ ಬರ್ಬೇಕಾ ಹೇಳಿ ನೀವೇ?
ನೀವೇನ್ ಮಾಡಿರಲ್ಲ ಅದ್ರಲ್ಲಿ.
ಡ್ರೆಸ್ ಮೇಲೆ as commissioner of police has come with a dress with uniform,
You can't come.
he can't come.
Only only marshal.
ಈ ಮಾರ್ಷಲ್ಗಳಿರೋದು ಯಾಕೆ? ಅದಕ್ಕೆ ನೀನು ನೋಡಪ್ಪ ಕಮಿಷನರ್ ಆಗಿ ಈಗೆಲ್ಲ ಬರಬಾರ್ದು ನೀನು ಅಂತ ಹೇಳಿದೆ. ನಮ್ಮ ಬಾಗಲ್ಲಿ ನಿಂತ್ಕೊಬಿಟ್ರು, ನಾನು ಒಳಗಡೆ ಬಿಡ್ದೇನೆ. ಆಗ ನೋಡಪ್ಪ, ನೀವು ಒಳಗಡೆ ಬಿಡದೇ ಇರೋಕ್ಕೆ ನೀನೇನು ಮಾರ್ಷಲ್ ಅಲ್ಲ, ನಡಿ ಆಚೆಗೆ ಅಂತ ತಳ್ಳಿದೆ.
ಆಯ್ತು
ಸೊ ಓಕೆ, ನಾನು ಅದು ಆ ಗಳಿಗೆ ಆ ಥರ ಇತ್ತು, ಸನ್ನಿವೇಶ ಹಂಗಿತ್ತು, ಅದು ಬೇರೆ, ಅದು ಆಯಿತು. ನಾರ್ಮಲಿ ಅಶ್ವಥ್ ನಾರಾಯಣ ಹೇಳಾಗಿ ತಾಳ್ಮೆಯಿಂದಲೇ ಇರ್ತೀನಿ ನಾನು. ತಾಳ್ಮೆ ಬಹಳ ಮುಖ್ಯ ಅಶ್ವಥ್ ನಾರಾಯಣ, ನಿನಗೂ ಅಷ್ಟೇನೆ. ಮುಂದೆ ಬೆಳೆಯವನು ರಾಜಕೀಯವಾಗಿ ನೀನು, ಸ್ವಲ್ಪ ತಾಳ್ಮೆ ಇರಲಿ.
ಒಂದು ವಿರೋಧ ಪಕ್ಷದ ನಾಯಕ ಆಗ್ತೀರಿ ನೀವು.
ಹಾ, ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇದ್ದದ್ದು
ಏ ರವಿ, ಏನಾಗಿದೆ ನಿಮಗೆ? ಸುಮ್ ಸುಮ್ಮನೆ ನೆಗಡಿದ್ರೆ ಯಾರು ಗೊತ್ತಾಗಿದೆ ಯಾರು ನೆಗಡ್ತಾರೆ ಅಂತ ಹೇಳಿ ಸುಮ್ ಸುಮ್ಮನೆ.
ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೆ.
ಸುಧಾಕರ್ ಎಂತ ನಿಮಗೆ?
ಕಾನೂನಿನ ಸುವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೆ. ಕಾನೂನು ಸುವ್ಯವಸ್ಥೆ ಮಾತಾಡುವಾಗ ನಮ್ಮ ಕಾಲದಲ್ಲಿ ಎಲ್ಲ ಅಪರಾಧಗಳು ಕೂಡ ಕಡಿಮೆ ಆಗಿದ್ದಾವೆ ಅಂತ ಹೇಳ್ತಾ ಇದ್ದೆ. ಅದು ಹೇಳುವಾಗ ನೋಡಪ್ಪ, ಅನೇಕ ಜನ ಭಾರತೀಯ ಜನತಾ ಪಕ್ಷದವ್ರ ಮೇಲೆ ಕೇಸ್ಗಳಾಗಿದ್ದಾವೆ, ನಮ್ಮ ಮೇಲೂ ಕೇಸ್ಗಳಾಗಿದ್ದಾವೆ. ಅವರು ಬಹಳ ಜನ ಈಗ ಫಾರ್ ಎಕ್ಸಾಂಪಲ್ ಇವನ್ಯಾರು ಭರತ್ ಶೆಟ್ ಭರತ್ ಭರತ್ ಶೆಟ್ಟಿ ನೀವಲ್ವಾ? ಹಾ, ರಾಹುಲ್ ಗಾಂಧಿ ಅವರಿಗೆ ಕಪಾಲ್ ಕೊಡಿಬೇಕು ಅಂತ ಅಂದ್ರೆ ನೀವು ಹೇಳಿಲ್ವಾ? ಹಾ, ಹಾಗಂತ ಹೇಳಿದ್ರೆ ಸುಮ್ಮನೆ ಆಗ್ಬೇಕಾ ಹೇಳಿ ನೋಡೋಣ.
ಆಯ್ತು.
ಆ ನಾನು ಹೇಳಿದೆ, ಈ ಗಲಭೆ, ಹಿಂಸೆ, ದ್ವೇಷದ ರಾಜಕಾರಣ ಇವೆಲ್ಲ ಮಾಡಬಾರ್ದು, ಅದನ್ನೆಲ್ಲ ಹುಟ್ಟಾಕಂತವ್ರು ಆರ್ ಎಸ್ ಎಸ್ನವರು ಅಂತ ಹೇಳ್ಬಿಟ್ಟಿದ್ದೆ. ಅದಾಯ್ತು, ಈಗ ತೆಗೆದ್ಬಿಟ್ಟಿದಾರಲ್ಲ, ಆ
ಆಯ್ತು, ಎಲ್ಲ ಯಾರು ಎಲ್ಲ ತೆಗೆದಿಟ್ಟೆ.
ತೆಗೆದ್ಬಿಟ್ಟಿದ್ದಾರೆ ಅಂತ ಹೇಳಿದೆ. ಅದನ್ನ ಹೇಳಕ್ಕೂ ಮುಂಚಿತವಾಗಿ ಅಶೋಕ ಎದ್ಬಿಟ್ಟ ನೀಲಕ್ಕೆ, ಗೊತ್ತಾಯ್ತಾ? ನಾನು ಅದನ್ನು ಹೇಳಬೇಕು ಅಂತಿದ್ದೆ. ಸೊ ನಮ್ಮ ಕಾಲದಲ್ಲಿ ಕಾನೂನಿನ ಸುವ್ಯವಸ್ಥೆ ಚೆನ್ನಾಗಿದೆ, ಹಾಗಾಗಿ ಡ್ರಗ್ಸ್ ಮಾಫಿಯಾ ಎಲ್ಲ ಕಡಿಮೆ ಆಗ್ತಾ ಇದೆ. ಬೆಂಗಳೂರು ನಗರ ಇರ್ಬೋದು, ಮಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಬೇರೆ ಹುಬ್ಳಿ ಧಾರವಾಡ ಇರ್ಬೋದು, ಬೆಳಗಾವಿ ಇರ್ಬೋದು, ಈ ಕಡೆ ಎಲ್ಲ ಕಡಿಮೆ ಆಗ್ತಾ ಇದೆ. ನಾವು ಇನ್ನೂ ಕೂಡ ಜೀರೋ ಇದಕ್ಕೆ ತರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದರಿಂದ ಸಮಾಧಾನ ಆಗಿಲ್ಲ, ತೃಪ್ತಿ ಆಗಿಲ್ಲ. ಜೀರೋ ತರಬೇಕು, ಡ್ರಗ್ಸ್ ಫ್ರೀ ಸ್ಟೇಟ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಯುವಕರು, ವಿದ್ಯಾರ್ಥಿಗಳು ಇವತ್ತೆಲ್ಲ ಹಾಳಾಗ್ತಾ ಇದ್ದಾರೆ. ಬಹುಶಃ ನಿಮ್ಮ ಕಾಳಜಿ ಕಾಳಜಿನೂ ಕೂಡ ಇದೆ ಅಂತ ಅನ್ಸುತ್ತೆ ಅನ್ಕೊಂಡಿದ್ದೀನಿ ನಾನು.
ಅದು ಎಲ್ಲ ಕಾಲದಲ್ಲೂ ಕೂಡ ನಡೆದಿದೆ. ಅದರಿಂದ ನಮ್ಮ ಕಾಲದಲ್ಲಿ ಅದನ್ನು ಕಡಿಮೆ ಮಾಡಿ ನಿನ್ನೆ ಮಂಗಳೂರಿನಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಿನ ಇದು ಸಿಕ್ಕಿರೋದು.
ಬೆಂಗಳೂರು,
ಆ ಮಂಗಳೂರಿನಲ್ಲಿ,
ಮಂಗಳೂರು ಪೊಲೀಸ್ ಬೆಂಗಳೂರಲ್ಲಿ ಇರೋದು.
ಆ ಬೆಂಗಳೂರಿನಲ್ಲಿ ಹಿಡಿದಿದ್ದಾರೆ. ಅಂದ್ರೆ ಮಂಗಳೂರು ಪೊಲೀಸ್ನವರು ಅಲ್ಲಿಂದ ಬಂದು ಇಲ್ಲಿ ಹಿಡಿದಿದ್ದಾರೆ. See, it is a highest cost ಇದು. ಅದನ್ನು ಮಾಡಿದ್ದಾರೆ. ಅದಕ್ಕೆ ನಾವು ನೀವೆಲ್ಲ ಬೆಂಗಳೂರು ಮೈಸೂರು ಮಂಗಳೂರು ಪೊಲೀಸ್ನವರಿಗೆ, ಇಡೀ ಪೊಲೀಸ್ನವರಿಗೆ ಧನ್ಯವಾದಗಳನ್ನು ಹೇಳಿದ್ದೀರಿ, ಅಭಿನಂದನೆಗಳನ್ನು ಹೇಳಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೆ. ಸೊ ಕರ್ನಾಟಕದಲ್ಲಿ ಸುವ್ಯವಸ್ಥೆ ಚೆನ್ನಾಗಿದೆ. ಅದರಿಂದಲೇ ಇವತ್ತು ಕರ್ನಾಟಕದ ಸುವ್ಯವಸ್ಥೆಗೂ ಇನ್ವೆಸ್ಟ್ಮೆಂಟ್ಗೂ ಸಂಬಂಧ ಇದೆ. ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಹೆಚ್ಚು ಬರಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಕಾನೂನಿನ ಸುವ್ಯವಸ್ಥೆ ಚೆನ್ನಾಗಿರೋದ್ರಿಂದಲೇ. ಬೆಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ, ರಾಜ್ಯದಲ್ಲಿ ಚೆನ್ನಾಗಿದೆ, ಅದರಿಂದ ಬರ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಬಹಳಷ್ಟು ಘಟನೆಗಳು ನಡೆದಿದ್ದಾವಲ್ಲ ಇತ್ತೀಚೆಗೆ. ಇದರಲ್ಲಿ ಕೆ ಆರ್ ಪೇಟೆನಲ್ಲಿ ಆಗಿರ್ತಕ್ಕಂಥದ್ದು ಇರ್ಬೋದು, ಮಂಗಳೂರಿನಲ್ಲಿ ಆಗಿರ್ತಕ್ಕಂಥದ್ದು ಇರ್ಬೋದು. ಈ ಘಟನೆಗಳಲ್ಲೆಲ್ಲ ಕೂಡಲೇ ಅಕ್ಯೂಸ್ಡ್ಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಕೂಡಲೇ ಅಕ್ಯೂಸ್ಡ್ಗಳನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತಕ್ಕಂಥದ್ದನ್ನು ಮಾಡ್ತೀವಿ. ಯಾಕಂತಂದ್ರೆ ಗೃಹ ಇಲಾಖೆ ಕರ್ತವ್ಯ ಒಂದು ಒಂದು ಕಡೆ ಅಪರಾಧಗಳನ್ನು ಕಡಿಮೆ ಮಾಡಬೇಕು. ಎಲ್ಲಿ ಅಪರಾಧ ನಡೆದಿದೆ, ಅಪರಾಧಿಗಳು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು. ಈ ಎರಡೂ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಅದರಿಂದ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. There is no law and order order ಅನ್ನತಕ್ಕಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ ಅಂತಕ್ಕಂಥ ನಾನು ಸಂಪೂರ್ಣವಾಗಿ ಏನು ಕ್ರಿಮಿನಲ್ ಮೊಕದ್ ಕ್ರಿಮಿನಲ್ ಅಫೆನ್ಸ್ಗಳೇ ನಡೀತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕಡಿಮೆ ಆಗಿದ್ದಾವೆ. ಕಳೆದ ಬಿಜೆಪಿ ಸರ್ಕಾರ ಇದ್ದದಕ್ಕಿಂತ ಈಗ ಕಡಿಮೆ ಆಗಿರ್ತಕ್ಕಂಥದ್ದನ್ನು ನಾನು ಅಂಕಿಅಂಶಗಳ ಮೂಲಕ ಹೇಳಿದ್ದೇನೆ. ಅದರಿಂದ ನಾನು ಅಲ್ಲಿಗೆ ಕಾನೂನು ವ್ಯವಸ್ಥೆ ಬಗ್ಗೆ ಬಿಟ್ಟು ಈ ಇದ್ರ ಬಗ್ಗೆ ಮಾತಾಡಿದ್ದಾರೆ, ಬಹುಶಃ ವಿನಯ್ ಕುಮಾರ್ ಮಾತಾಡಿದ್ದಾರೆ ಅಂತ ಅನಿಸುತ್ತೆ. ಅಲ್ಲ, ಅದಂತರು ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಮಾತಾಡಿದ್ದಾರೆ ಹಾಲಿನ ದರದ ಬಗ್ಗೆ ಅಲ್ವಾ? ಮಾತಾಡಿಲ್ವಾ? ಆ ಯಾರು ಮಾತಾಡಿರೋದು?